ನಮಸ್ತೆ. ಒಬ್ಬ ವ್ಯಕ್ತಿ ಗುರುಗಳ ಬಳಿ ಬಂದು ಕೇಳ್ತಾನಂತೆ, ಗುರುಗಳೇ ದಯಮಾಡಿ ನನಗೆ ಮುಕ್ತಿ ಮಾರ್ಗವನ್ನ ದಯಪಾಲಿಸಿ ಅಂತ. ಆಗ ಗುರುಗಳು ಹೇಳ್ತಾರಂತೆ, ಸರಿ ನೀನೊಂದು ಸ್ಮಶಾನಕ್ಕೆ ಹೋಗು, ನಿನಗೆ ಸಮಾಧಾನ ಆಗೋವರೆಗೂ ಚೆನ್ನಾಗಿ ಬೈದ್ಬಿಟ್ಟು ಬಾ ಅಂತ. ಆತ ಗುರುಗಳ ಮಾತಿನಂತೆ ಸ್ಮಶಾನಕ್ಕೆ ಹೋಗ್ತಾನೆ, ಚೆನ್ನಾಗಿ ಬೈದು ವಾಪಸ್ ಬರ್ತಾನೆ. ಗುರುಗಳು ಹೇಳ್ತಾರಂತೆ, ಸರಿ ನೀನು ಮಾರನೇ ದಿನ ಬಾ ಅಂತ. ಆತ ಮಾರನೇ ದಿನ ಮತ್ತೆ ಗುರುಗಳ ಬಳಿಗೆ ಬರ್ತಾನೆ. ಆಗ ಗುರುಗಳು ಹೇಳ್ತಾರೆ, ಸರಿ ಇವತ್ತು ಕೂಡ ನೀನು ಸ್ಮಶಾನಕ್ಕೆ ಹೋಗು, ಆದರೆ ಬೈಬೇಡ, ಹೊಗಳು ಬಿಟ್ಟು ಬಾ ಅಂತ ಕಳಿಸ್ತಾರಂತೆ. ಆತ ಗುರುಗಳು ಹೇಳಿದಾಗೆ ಹೊಗಳು ಬಿಟ್ಟು ಬರ್ತಾನೆ. ಆಗ ಗುರುಗಳು ಕೇಳ್ತಾರಂತೆ, ನಿನ್ನೆ ನೀನು ಬೈದಾಗ ಇವತ್ತು ನೀನು ಹೊಗಳಿದಾಗ ನಿನಗೆ ಯಾವುದಾದ್ರೂ ಪ್ರತಿಕ್ರಿಯೆ ಬಂತಾ ಅಂತ. ಆಗ ಆತ ಹೇಳ್ತಾನೆ, ಇಲ್ಲ ಗುರುಗಳೇ, ನನಗೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ ಅಂತ. ಗುರುಗಳು ಹೇಳ್ತಾರೆ, ಹೇಗೆ ಮರಣಾವಸ್ಥೆಯಲ್ಲಿ ಇದ್ದಾಗ ಹೊಗಳಿಕೆ ತೆಗಳಿಕೆಗಳು ಸಮಾನವಾಗಿರುತ್ತೋ, ಯಾವುದೇ ಪ್ರತಿಕ್ರಿಯೆ ಬರೋದಿಲ್ವೋ, ಹಾಗೆ ನೀನು ಬದುಕಿರುವಾಗಲೇ ಈ ಹೊಗಳಿಕೆ ತೆಗಳಿಕೆ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸು, ಯಾವುದೇ ಪ್ರತಿಕ್ರಿಯೆಯನ್ನ ನೀಡೋಕೆ ಹೋಗಬೇಡ. ಆಗ ಮುಕ್ತಿ ಮಾರ್ಗ ಅನ್ನೋದು ತಂತಾನೇ ತೆರೆದುಕೊಳ್ಳುತ್ತೆ ಅಂತ. ಮತ್ತೆ ಸಿಗೋಣ, ಧನ್ಯವಾದಗಳು.